Darshan ವಿರುದ್ಧ ಸಿಡಿದೆದ್ದ ಪ್ರಥಮ್ ವಿರುದ್ಧ ನಟ Dhruva Sarja ಗುಡುಗಿದ್ದಾರೆ. ನಾನು Darshan ಪರ ನಿಲ್ತೀನಿ ಅಂತ ಹೇಳಿದ್ದಾರೆ. ಇದು ಭಾರಿ ಕುತೂಹಲ ಕೆರಳಿಸಿದೆ. ಮತ್ತೊಂದು ಕಡೆ ಪ್ರಥಮ್ಗೆ ಆರೋಪಿಗಳೇ ಸವಾಲ್ ಒಂದನ್ನ ಹಾಕಿದ್ದಾರೆ.
ನಟ Darshan ಪರ Dhruva Sarja ಬ್ಯಾಟಿಂಗ್, ಪ್ರಥಮ್ ಮಾಡಿದ್ದು ಸರಿಯಲ್ಲ ಅಂತ ಗರಂ. ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಟಾರ್ ವಾರ್ ಅನ್ನೋದು ಕಾಮನ್ ಆಗೋಗಿದೆ. ಹೋದಲ್ಲಿ ಬಂದಲ್ಲಿ ಮಾತಲ್ಲೇ ಸ್ಟಾರ್ಗಳು ಟಾಂಗ್ ಕೊಡೋದು, ಫ್ಯಾನ್ಸ್ ಜೈಕಾರ ಹಾಕೋದು ಇದ್ದಿದ್ದೆ. ಅದರಲ್ಲೂ ಇತ್ತೀಚೆಗೆ Darshan ಫ್ಯಾನ್ಸ್ ವಿರುದ್ಧ ನಟ ನಟಿಯರೇ ತಿರುಗಿ ಬೀಳ್ತಿದ್ದಾರೆ. ಅದರಲ್ಲಿ Dhruva Sarja ಕೂಡ ಒಬ್ಬರು. Darshan ಹಾಗೂ Dhruva Sarja ಹಾವು ಮುಂಗುಸಿ ಇದ್ದಂತೆ ಅನ್ನೋ ಮಾತಿತ್ತು. ಆದ್ರೀಗ ಇದ್ದಕ್ಕಿದ್ದಂತೆ Darshan ಪರ Dhruva Sarja ಬ್ಯಾಟ್ ಬೀಸಿದ್ದಾರೆ. ಪ್ರಥಮ್ ಬಗ್ಗೆ ಮಾತನಾಡಿದ ಧ್ರುವ ಅವರು ಮಾತನಾಡಿರೋದು ಸರಿಯಲ್ಲ, ಪರ್ಸನಲ್ ವಿಷಯ ಮಾತನಾಡುವ ಹಕ್ಕು ಯಾರಿಗೂ ಇಲ್ಲ. ಪ್ರಥಮ್ಗೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ವಿಚಾರದಲ್ಲಿ ನಾನು Darshan ಪರ ನಿಲ್ತೇನೆ ಎಂದಿದ್ದಾರೆ.
ನಮ್ಮ ಪ್ರಥಮ್ ಸರ್ ಆ್ಯಂಡ್ ಅವ್ರ ಬಿಹೇವಿಯರ್ ಈ ವಿಷಯದಲ್ಲಿ ಜೆನ್ಯೂನ್ ಆಗಿ it is our duty and also ಈ ವಿಷಯದಲ್ಲಿ I stand with Darshan sir. ತುಂಬ ಅಬ್ಯೂಸಿವ್ ಆಗಿ, ತುಂಬ ರೆಸ್ಪೆಕ್ಟ್ ಇಲ್ಲದೆ, ಅದೇನೋ ಚಿಟ್ಕೆಲ್ಲ ಹೊಡ್ಕೊಂಡು ವಿಕ್ಕು ಅದು ಇದು, it was not necessary ಅಂತ ಅನ್ಸುತ್ತೆ. ಸಿ, ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ, ಎಲ್ರಿಗೂ ಅವ್ರಿಗೆ ಆದಂಥ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಯಾರೋ ಒಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಹಾಲು ಕಲ್ಲು ಅಂತ ಹೇಳಿ ಹೊಡಿಬಾರ್ದು.
ಪ್ರಥಮ್ನನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಒಳ್ಳೆ ಹುಡುಗನ ಮೇಲೆ ಆರೋಪಿಗಳ ಸಿಟ್ಟು. ನಟ ಪ್ರಥಮ್ ಹಾಗೂ Darshan ಫ್ಯಾನ್ಸ್ ನಡುವಿನ ಫೈಟಿಂಗ್ ಮುಗಿಯೋ ಲಕ್ಷಣ ಕಾಣಿಸ್ತಿಲ್ಲ. ಮಾತಿಗೆ ಮಾತು, ಏಟಿಗೆ ಎದುರೇಟು ಅಂತ ಮಾತಲ್ಲೇ ಕಾದಾಡ್ತಿದ್ದಾರೆ. ದೊಡ್ಡಬಳ್ಳಾಪುರ ರಾಮಯ್ಯನಪಾಳ್ಯ ಗ್ರಾಮದ ಬಳಿ ನನ್ನ ಕೊಲೆಗೆ ಸ್ಕೆಚ್ ಹಾಕಿದ್ರು, ಟ್ರೋಲ್ ಮಾಡಿ ನನ್ ಜೀವನ ಹಾಳು ಮಾಡ್ತಿದ್ದಾರೆ. ಇಂಥವರಿಗೆ Darshan ಬುದ್ಧಿ ಹೇಳಬೇಕು, ಇಲ್ಲದಿದ್ರೆ ಸುಮ್ಮನೆ ಬಿಡಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಮೊನ್ನೆಯಷ್ಟೇ ಎಸ್ಪಿ ಕಚೇರಿಗೆ ದೂರು ಕೊಟ್ಟು ಪ್ರೊಟೆಸ್ಟ್ ಮಾಡಿ ಕಿಚ್ಚು ಹಚ್ಚಿದ್ರು. ಇದರ ಬೆನ್ನಲ್ಲೇ ಇವತ್ತು ಪ್ರಥಮ್ನನ್ನ ಘಟನಾ ಸ್ಥಳಕ್ಕೆ ಕರೆದೊಯ್ದು ಸ್ಥಳ ಮಹಜರು ನಡೆಸಿದ್ದಾರೆ. ಅವತ್ತು ಆರೋಪಿಗಳು ಏನೇನ್ ಮಾಡಿದ್ರು, ಏನೆಲ್ಲ ಬೆದರಿಕೆ ಹಾಕಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕಲೆ ಹಾಕಿದ್ದಾರೆ.
ಯಶಸ್ವಿನಿಯವರು ಅವರೇ ಫೋಟೋ ವಿತ್ ವೀಡಿಯೋಸ್ ತೋರಿಸ್ರಲ್ಲಿ. ಸರ್, ಒಂದು ಕೆಲಸ ಮಾಡಿ ಸರ್, ನನಗೆ ಅವರೇ ಹೆಸರು ಹೇಳಿದ್ರು, ನಾನು ಯಾರು ಗೊತ್ತಾ ಅಂದ್ಬಿಟ್ಟು ಹೆಸರು ಹೇಳಿದ್ರು. ಅವ್ರು ಹೇಳಿದ್ರೆಲ್ಲೋ ಸರ್ ಒಂದು ಕೆಲಸ ಮಾಡಿ, ನಾನು ಹೇಳಬೇಕಾರ್ದು ಇವತ್ತೊಂದು ನನ್ನ ನನ್ನ ಮನಸ್ಸಲ್ಲಿ ಒಂದು ಗಿಲ್ಟ್ ಕಾಡ್ತಿತ್ತು, ಇನ್ನು ಎಲ್ಲವೂ ಕಾನೂನಾತ್ಮಕವಾಗಿ ಆಗುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಮುಗ್ಸೋಣ ಅಂತ ಇದ್ದೆ, ಕ್ಲೋಸ್ ಮಾಡೋಣ ಅಂತ. ಅವ್ರು ಹಿಂಗೆ ಅಂದಾಗ ಯಾರು ತಪ್ಪಿರುತ್ತೆ ಅವ್ರು ಹೋಗ್ತಾರೆ ಬಿಡಿ ಸರ್, ನಂದಿದ್ರೆ ನಾನೇ ಹೋಗ್ತೀನಿ ಬಿಡಿ ಸರ್, ಬಿಡಿ ಸರ್, ಒಳ್ಳೇದಾಗಲಿ.
ಪ್ರಕರಣದ ಆರೋಪಿಗಳಾದ ಬೇಕರಿ ರಘು ಹಾಗೂ ಯಶಸ್ವಿನಿ ದೊಡ್ಡಬಳ್ಳಾಪುರ ಕೋರ್ಟ್ಗೆ ಹಾಜರಾಗಿದ್ರು. ಈ ವೇಳೆ ನ್ಯಾಯಾಧೀಶರು ಚಾಟಿ ಬೀಸಿ ಷರತ್ತುಬದ್ಧ ಜಾಮೀನು ನೀಡಿದ್ದಾರೆ. ಅಲ್ಲದೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರದಂತೆ ಸೂಚನೆ ಕೊಟ್ಟಿದ್ದಾರೆ. ಕೋರ್ಟ್ನಿಂದ ಹೊರಬಂದ ಆರೋಪಿ ಯಶಸ್ವಿನಿ ಪ್ರಥಮ್ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಪ್ರಥಮ್ನನ್ನ ಸುಮ್ಮನೆ ಬಿಡಲ್ಲ, ನಾನು ಬಿಡುವ ಮಗಳೇ ಅಲ್ಲ ಅಂತ ಶಪಥ ಮಾಡಿದ್ದಾರೆ.
ಇವನು ಅವರೆಕಾಯಿ ಬೈಸ್ಕೊಳಕ್ಕೆ ನಮ್ಮನ್ನ ಕಟ್ಕಟೆಯಲ್ಲಿ ನಿಲ್ಸಿದ್ದಾನೆ. ಇದು ಯಾವುದು ಯಾವ ರೀತಿ ಸರಿ ಅನ್ಸುತ್ತೆ? ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ದೀವಿ ಆ ಹುಚ್ಚನ ಬಗ್ಗೆ ಮಾತಾಡೋಕ್ಕೆ. ದೊಡ್ಡ ಹುಚ್ಚಾನೆ, ಹುಚ್ಚ ವೆಂಕಟ ಆದ್ರೂ ಪರವಾಗಿಲ್ಲ, ನಿಜಾನ ಅಲ್ಲ? ಆಮೇಲೆ ಅವ್ನು ನಮ್ಮ ಲೆವೆಲ್ಲು ಅಲ್ಲ, ಅವ್ನು ಯಾವ ಕಿಲಾಡಿ ಅಂತ ನಾವು ಚುಚ್ಚಕ್ಕೆ ಹೋಗ್ತೀವಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತಡೇ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ. ಅವ್ರಿಗೂ ಫ್ಯಾಮಿಲಿ ಇದೆ.
ಒಟ್ಟಾರೆ ಪ್ರಥಮ್ ಕೇಸ್ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದ್ದು, Dhruva Sarja ತಿರುಗಿ ಬಿದ್ದಿದ್ದಾರೆ. ಮುಂದೆ ಮತ್ಯಾವ ಟ್ವಿಸ್ಟ್ ಪಡೆದುಕೊಳ್ಳುತ್ತೋ ಅನ್ನೋದನ್ನ ಕಾದು ನೋಡಬೇಕಿದೆ. ಮನು ಹಾದ್ರಿಪುರ, News eighteen, Bengaluru ಗ್ರಾಮಾಂತರ.